ಅಂತ ಕೇಳಾಕತ್ತಾರೆ. Sir K P S C ಹಿಂಗೆ ಏನ್ರಿ? ಹೌದು ಹಿಂಗೆ. Okay, K P S C ಹಿಂಗನ ಐತದ, ಏನು ಮಾಡಕ್ಕೆ ಬರೋದಿಲ್ಲ. K P S C ಅವ್ರು ಕನ್ನಡದಾಗ ಚಂದಂಗೆ ಕ್ವಶನ್ ಪೇಪರ್ ತೆಗಿಯಕ್ಕೆ ಬರೋದಿಲ್ಲ. ಹಾಂ, ಕನ್ನಡದಲ್ಲಿ ಬರೆದವ್ರಿಗೆ ಸರ್ ಇವರು ಏನು ಕೊಡ್ತಾರೆ, ಆದ್ಯತೆ ಕೊಡ್ತಾರೆ, ಕನ್ನಡ ಮೀಡಿಯಂ ಕೋಟ ಕೊಡ್ತಾರೆ, ಕನ್ನಡದಾಗ ಕ್ವಶನ್ ಪೇಪರ್ ನೆಟ್ಟಗೆ ತೆಗಿಯಕ್ಕೆ ಬರೋದಿಲ್ಲ. ಇವು ಹಿಂಗದು. ಮತ್ತು ಇದಕ್ಕೆ ಏನಾಗ್ಬೇಕು ಸರ್? ನೀವು ಅಡ್ಜಸ್ಟ್ ಆಗ್ಬೇಕು, ಇದು ಒಂದೇ ದಾರಿ. ನಾ ಹೋರಾಟ ಮಾಡ್ತೀನಿ ಸರ್, ಇದ್ರ ವಿರುದ್ಧ ನಾ ಹೋರಾಟ ಮಾಡ್ತೀನಿ ಅಂತಂದರೆ ಮಾಡ್ರಿ. ಆದರೆ ನೀವು ಕನಿಷ್ಠ ಎರಡು ನೂರು ವರ್ಷ ಈ ಭೂಮಿ ಮೇಲೆ ಬದುಕ್ತೀನಿ ಅನ್ನೋ ಗ್ಯಾರಂಟಿ ಇದ್ದರೆ ಹೋರಾಟ ಮಾಡಿ. ಯಾಕಂದ್ರೆ ನಮ್ಮಲ್ಲಿ ಸರ್ ಒಂದು ನ್ಯಾಯ ಸಿಗೋಕ್ಕೆ ಮಿನಿಮಮ್ ಅಷ್ಟು ಬೇಕಾ ವಯಸ್ಸು. ಓಕೆ, ಯಾಕಂದ್ರೆ ನಾವು ನೋಡ್ತಾ ಇದ್ವಿ ಎಷ್ಟು ವಿಳಂಬ ಆಗ್ತಾ ಇದಾವೆಲ್ಲ ಅಂತ. ಸೊ ಹಿಂಗಾಗಿ ಅದು ಯಾವಾಗ ನ್ಯಾಯ ಸಿಗುತ್ತೋ ಅದು ದೇವರಿಗೆ ಗೊತ್ತು. ನಮ್ಮಲ್ಲಿ ವ್ಯವಸ್ಥೆಗಳು ಹಿಂಗದಾವೆ, K P S C ಒಂದಲ್ಲ, ನಮ್ಮ ಇಡೀ ವ್ಯವಸ್ಥೆನೇ ಹಿಂಗೈತಿ. ಕೊಳತೆ, ನಾವು ಕೊಳತೆ ಒಳಗಡೆ ಇದೀವಿ. ನಮ್ಮ ವ್ಯವಸ್ಥೆ ಹೆಂಗೈತಪ್ಪ, ಕೊಳತೆ ಒಳಗಡೆ ಐತಿ. ನಾವು ಕೊಳತೆ ಒಳಗಡೆನೇ ಹುಟ್ಟಿಬಿಟ್ಟಿವಿ. ಈಗ ಇದ್ರಾಗ ಇರಾಕ ಕಲ್ಕೋಬೇಕಷ್ಟೆ, ಅದನ್ನ ಬಿಟ್ಟರೆ ಬೇರೆ ಏನೂ ಸರ್ ಇದಕ್ಕೆ ಪರಿಹಾರ ಇಲ್ಲ. ಅಣ್ಣಾ ಹಜಾರೆನೋ ಹೋರಾಟ ಮಾಡಿದರು, ಏನಾಯ್ತು? ಏನೂ ಆಗಲಿಲ್ಲ. ಒಂದು ಡ್ರೈವಿಂಗ್ ಲೈಸೆನ್ಸ್ ತೊಗೊಳಕ್ಕೆ ಹೋದರೂ ಕೊಡ್ತಾರ, ಹೋದ ಕೂಡ ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಾರೆ ಸರ್, ದುಡ್ಡು ತೊಗೊಳ್ದೆ ಕೊಡ್ತಾರ? ಇಲ್ಲ. ನೀವು ಒಂದು ಒಂದು ಮನೆ ಖರೀದಿ ಮಾಡಿದ್ದೀರಿ, ಒಂದು ಜಾಗ ತೊಗೊಂಡಿದ್ದೀರಿ, ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಮಾಡಕ್ಕೆ ಹೋಗ್ತೀರಿ. ಒಂದು.